Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀರಾಮ್ ಸೇನಾ ಅಧ್ಯಕ್ಷರು ಸಂಕೇಶ್ವರ್ ಅಮೋಲ್ ಗೋಂದಳಿ ಇವರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವರ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡಿ, ಹೂಮಾಲೆ ಹಾಕಿ, ಶಾಲು ಹೊದಿಸಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಅಮೋಲ್ ಗೊಂದಳಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಂಕೇಶ್ವರದಲ್ಲಿರುವ ವೃದ್ಧಾಶ್ರಮಕ್ಕೆ ಹಣ್ಣು ಹಂಪಲ, ಸಿಹಿ ತಿಂಡಿಗಳನ್ನು ಹಂಚಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಶ್ರೀರಾಮ್ ಸೇನಾ ಅಧ್ಯಕ್ಷರು ಸಂಕೇಶ್ವರ್ ಅಮೋಲ್ ಗೊಂದಳಿ ಅವರ ಅಭಿಮಾನಿಗಳು, ಅವರ ಗೆಳೆಯರ ಬಳಗದವರು ಹಾಗೂ ಸಂಕೇಶ್ವರ ನಾಗರಿಕರು ಈ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Birthday boy from Sankeshwar.
Oh, his birthday. Oh, I'm sorry. Happy birthday.
Take this one.
I got you. Thank you.
And this photo. For photo.
Oh, I see. Yeah.
ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಕೇಕ್ घाल की तू. तू घातलास तर म्युन्सिपाल्टी 30. जय जय.
ಪಟ್ಟೆ.
ऍक्शन.
ऍक्शन. रिप्ले.
खावा.
हा सर.
वाढदिवसाच्या हार्दिक शुभेच्छा. फोटो काढ बे.
थांब थांब, हातात घेतोय नंतर.
दादा कडक्याचा.
हा, भैया आता हातात दिला. ते थांब एक मिनिट. जय जय, घेऊ फोटो काढ. घेऊ पुढे जरा.
जा जा किरण दादा.